ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಸಿಹಿ ಸಿಹಿಯಾದ ಬ್ರೆಡ್ ಬಳಸಿ ಒಂದು ಸ್ವೀಟ್ ರೆಸಿಪಿ ಮಾಡೋಣ. ಫ್ರೆಂಡ್ಸ್, ಇದು ಮಾಡಲಿಕ್ಕೆ ನಾನು 2ರಿಂದ 3 ಪೀಸಸ್ ಬ್ರೆಡ್ಡನ್ನು ಈ ಥರ ಸೈಡೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳೋಣ. ಇನ್ನೊಂದು ಕಡೆ ಇವಾಗ ತವಾ ಬಿಸಿ ಮಾಡೋಕೆ ಇಟ್ಕೊಳ್ಳೋಣ. ಫ್ರೆಂಡ್ಸ್, ಆದಷ್ಟು ನಾವು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ತವಾ ಬಿಸಿ ಆದಮೇಲೆ ಇದಕ್ಕೆ ತುಪ್ಪ ಹಾಕೊಳ್ಳೋಣ. ಈಗ ಇದಕ್ಕೆ ಬ್ರೆಡ್ ಪೀಸ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕು ಎರಡು ಸೈಡು. ಫ್ರೆಂಡ್ಸ್, ಆದಷ್ಟು ನಮ್ಮ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ಎರಡು ಸೈಡು ನಾವು ರೋಸ್ಟ್ ಮಾಡ್ಕೊಬೇಕು. ಈ ಥರ ರೋಸ್ಟ್ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್ ಒಂದು ಕಡೆ. ಈಗ ಇನ್ನೊಂದು ಪಾತ್ರೆಯಲ್ಲಿ ಹಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು 1/4 ಲೀಟ್ರು ನಂದಿನಿ ಹಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಈ ಹಾಲಿಗೆ ನಾವು ನೀರು ಹಾಕ್ಬಾರ್ದು, ಫುಲ್ ಗಟ್ಟಿ ಹಾಲನ್ನ ನಾವು ಕಾಯಿಸ್ಕೊಬೇಕು. ಚೆನ್ನಾಗಿ ಹಾಲು ಕಾಯಬೇಕು ಫ್ರೆಂಡ್ಸ್. ಒಂದು ಬೌಲಲ್ಲಿ ನಾನು 2 ಸ್ಪೂನ್ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪನೂ ಗಟ್ಟಿ ಇಲ್ಲದಂತೆ ಅದನ್ನು ಗಂಟಿಲ್ದಂತೆ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಿದೆ ಫ್ರೆಂಡ್ಸ್. ಹಾಲು ಚೆನ್ನಾಗಿ ಕಾದಾಗ ಇದಕ್ಕೆ ನಾನು 1/4 ಲೀಟ್ರ್ ಹಾಲಿಗೆ 3 ಸ್ಪೂನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನೋಡಿ, ಸಕ್ಕರೆ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಕೊಡೋಣ. ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಹಾಲು ಚೆನ್ನಾಗಿ ಕಾದಿದೆ ಅಂದಾಗ ನಾವು ಇದಕ್ಕೆ ಕಸ್ಟರ್ಡ್ ಮಿಲ್ಕ್ನ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು 4ರಿಂದ 5 ಕೇಸರಿ ದಳ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ಚೆನ್ನಾಗಿ ಕೈ ಬಿಡದಂತೆ ನಾವು ಹಾಲನ್ನ ಗಮನ ಕೊಟ್ಟು ತಿರುಗಿಸ್ಕೊಬೇಕು, ಇಲ್ಲ ಅಂದರೆ ತಳ ಹತ್ಬಿಡುತ್ತೆ ಫ್ರೆಂಡ್ಸ್ ಹಾಲು. ನೋಡಿ, ಚೆನ್ನಾಗಿ ರೆಡಿ ಆಗ್ತಿದೆ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಹಾಲು. ಈ ಥರ ಹಾಲನ್ನ ರೆಡಿ ಮಾಡ್ಕೊಂಡ್ರೆ ನಮಗೆ ಸ್ವೀಟು ಅರ್ಧ ಕೆಲಸ ಮುಗ್ದಂಗೆ ಸ್ವೀಟ್ ಮಾಡೋಕ್ಕೆ. ನೋಡಿ, ಈಗ ನಾನು ಇನ್ನೊಂದು ಕಡೆ ಒಂದು ಗಾಜು ಬೌಲ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ರೋಸ್ಟ್ ಮಾಡಿರೋಂಥ ಬ್ರೆಡ್ ಪೀಸ್ನ ಹಾಕ್ಕೊತಾ ಇದ್ದೀನಿ. ಆ ಬ್ರೆಡ್ ಪೀಸ್ ಮೇಲೆ ನಾವು ರೆಡಿ ಮಾಡಿರೋ ಅಂಥ ಹಾಲನ್ನ ಹಾಕೋಬೇಕು ಫ್ರೆಂಡ್ಸ್. ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನೀಟಾಗಿ ಹಾಲನ್ನ ಹಾಕ್ಕೊಬೇಕು. ನೋಡಿ, ಈ ಥರ ಇನ್ನೊಂದು ಪೀಸು ಅದೇ ಥರ ಹಾಲನ್ನ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ನಾವು ಹಾಕ್ಕೊಬೇಕು. ನಾನು ಟೋಟಲ್ ಇಲ್ಲಿ 3 ಪೀಸ್ ಬ್ರೆಡ್ ಪೀಸ್ ತೊಗೊಂಡಿದ್ದೀನಿ. ಅಷ್ಟು ಕರೆಕ್ಟಾಗಿ 1/4 ಲೀಟ್ರ್ ಹಾಲು ಸರಿಯಾಗಿ ಅದಕ್ಕೆ ಆಗಿದೆ ಫ್ರೆಂಡ್ಸ್. ಯಾವುದು ವೇಸ್ಟ್ ಆಗಿಲ್ಲ, ಹಾಲು ಕರೆಕ್ಟಾಗಿ ಆಗಿದೆ ಫ್ರೆಂಡ್ಸ್. 1/4 ಲೀಟ್ರ್ ಹಾಲು 3 ಪೀಸ್ ಬ್ರೆಡ್ಡು ನೋಡಿ ಕರೆಕ್ಟಾಗಿ ಬಂದಿದೆ, ಸ್ವಲ್ಪನೂ ವೇಸ್ಟ್ ಆಗಿಲ್ಲ ಹಾಲು. ನೋಡಿ, ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ನಿಮ್ಗೆ ಯಾವುದು ಡ್ರೈ ಫ್ರೂಟ್ಸ್ ಇಷ್ಟ ಫ್ರೆಂಡ್ಸ್ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 4 ಥರ ತೊಗೊಂಡಿದ್ದೀನಿ. ಬಾದಾಮು, ಪಿಸ್ತಾ, ಗೋಡಂಬಿ, ಸ್ವಲ್ಪ ಖರ್ಜೂರ ತೊಗೊಂಡಿದ್ದೀನಿ ನಾನು. ನೋಡಿ, ಈ ಥರ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ನೀವು ಮನೆಯಲ್ಲಿ ಒಂದು ಸಲ ಮಾಡಿ ರುಚಿ ನೋಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್ ಇದನ್ನು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಸಾಫ್ಟಾಗಿ. ನೋಡಿ, ಈ ಥರ ನೀವು ಒಂದು ಸಲ ಮನೇಲಿ ಮಾಡಿ ನೋಡಿ. ಅಲಂಕಾರಕ್ಕೆ ನಾನು ಖರ್ಜೂರ ಕಟ್ ಮಾಡಿಟ್ಟಿದ್ದೆ, ಅದನ್ನು ಇಡ್ತಾಯಿದ್ದೀನಿ. ಸೊ ಮಧ್ಯದಲ್ಲಿ ನಾನು ಸ್ಟ್ರಾಬೆರಿ ಚಾಕ್ಲೇಟ್ನ ಕಟ್ ಮಾಡಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಕಲರ್ಫುಲ್ಲಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನೋಡ್ತಿದ್ರೆ ತಿನ್ನಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ನೋಡಿ, ನಾವು ಟೇಸ್ಟ್ ಮಾಡಿದ್ವಿ, ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ನಾನಂತೂ ಇದು 3ರಿಂದ 4 ಸಲ ಮಾಡಿದ್ದೀನಿ. ನೀವು ಒಂದು ಸಲ ಮಾಡಿ ರುಚಿ ನೋಡಿ.